ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರು ಅಧಿಕಾರಕ್ಕೆ ಬರ್ತಾರೆ ಅಂತ ಒಂದು ಮಾತನ್ನ ಹೇಳ್ತಾ ಇರ್ತೀನಿ. ನಾವು ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ತುಂಬಬೇಕಾದ್ರೆ ನಮ್ಮ ಡ್ಯೂಟಿ. ಅಧಿಕಾರ ತಂದಿರೋರು ಅವ್ರು ನಮ್ಮನ್ನ, ನಾವು ಅವ್ರಿಗೆ ಅಧಿಕಾರವನ್ನು ಕೊಡ್ತಾ ಇದೀವಿ. ಇವತ್ತು ಒಂದು ಕ್ಷೇತ್ರದಲ್ಲಿ ಹದಿನೈದು ಜನ ನಮ್ಮ ಕಾರ್ಯಕರ್ತರನ್ನ ಎಲ್ಲ ವರ್ಗದವ್ರನ್ನು ಗುರುತಿಸಿ ಇವತ್ತು ಪಕ್ಷಕ್ಕೆ ದುಡ್ದಂತವ್ರನ್ನ ಅಂತ ಹೇಳಿ ಇವತ್ತು ನಾವೇನು ಇವತ್ತೇನು ಮಾಡಿದ್ವಲ್ಲ, ನಿಮ್ಗೆ ಕೊಟ್ಟಿರೋ ಆ ಅಸ್ತ್ರ ನಮ್ಮ ರಾಜ್ಯದ ಭವಿಷ್ಯ, ಮತ್ತೆ ಭವಿಷ್ಯ ಇಪ್ಪತ್ತೆಂಟರ ಭವಿಷ್ಯ ನಿಮ್ ಕೈಲಿ ಇದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ. ಐವತ್ತಾರು ಸಾವಿರ ಕೋಟಿ ರೂಪಾಯಿ ಐದು ಗ್ಯಾರಂಟಿಗಳು ಕೊಡ್ತಾ ಇದ್ದೀವಿ. ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ವಿದ್ಯುತ್ ಶಕ್ತಿ ರೈತರಿಗೋಸ್ಕರ ಕೊಡ್ತಾ ಇದ್ದೀವಿ.